ನಮಸ್ಕಾರ ಫ್ರೆಂಡ್ಸ್, ನಾನಿವಾಗ ಮೈದಾ, ಎಣ್ಣೆ, ಒಂಚೂರು ಉಪ್ಪು, ಅರಿಶಿನ ಹಾಕ್ಕೊಂಡು ಮೆತ್ತಗೆ ಕಲಿಸ್ಕೊತೀನಿ. ಇದಾಗಿದೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ. ಇದು ಒಣಗಿದ ಖರ್ಜೂರ ಮೆತ್ತಗಾಗೋ ತನಕ ನೆನೆ ಹಾಕೋಣ ನೀರಲ್ಲಿ. ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪು ಹುರಿಗಡಲೆನ ತಗೊಂಬೋಣ. ಇದ್ರ ಜೊತೆಗೆ ಒಂದು 2-3 ಏಲಕ್ಕಿ ಕೂಡ ಹಾಕೊಂಬೋಣ. ಇದನ್ನು ಪುಡಿ ಮಾಡ್ಕೊಂಬೋಣ. ಒಂದು ಸಿಹಿಗೆಣಸು ಬೇಯಕ್ಕೆ ಇಡೋಣ. ಒಣ ಖರ್ಜೂರನ ನೆನೆಸಿ ಬೀಜ ತೆಕ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬೋಣ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಬೋಣ. ಇವಾಗ ಈ ಖರ್ಜೂರ ಮತ್ತು ಕೊಬ್ಬರಿನ ನೀರು ಹಾಕ್ದಂಗೆ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಂಬೋಣ. ಇವಾಗ ಇದು ಪುಡಿಯಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಗಸಗಸೆ ಹಾಕೊಂಬೋಣ ಈ ಪುಡಿಗೆ. ಇದಕ್ಕೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ಕೊಂಡು ಇದನ್ನು ಒಂಚೂರು ತರತರಿಯಾಗಿ ಪುಡಿ ಮಾಡ್ಕೊಂಬೋಣ. ಇದು ಯಾವುದೇ ಕಾರಣಕ್ಕೂ ನೀರು ಮಿಕ್ಸ್ ಮಾಡಬೇಡಿ. ಇದು ಪುಡಿಯಾಗಿದೆ. ಕೊನೆಯದಾಗಿ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಪುಡಿ ಮಾಡ್ಕೊಂಬೋಣ. ಇವಾಗ ಇದು ಆಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಬೋಣ. ನೋಡಿ, ಇದು ಸಿಹಿಗೆಣಸು ಬೇಯಿಸ್ಕೊಂಡಿದ್ದೀನಲ್ಲ, ಇದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಇದು ಸಿಹಿಗೆಣಸು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಖರ್ಜೂರ, ತೆಂಗಿನಕಾಯಿ ಎಲ್ಲ ರುಬ್ಕೊಂಡಿದ್ದೀವಲ್ಲ, ಅದ್ರ ಜೊತೆಗೆ ಬೆಲ್ಲ ಎಲ್ಲ ಇದು ಪುಡಿ ಮಾಡ್ಕೊಂಡಿದ್ದೀವಿ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಬೋಣ. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಆವಾಗಲೇ ಹುರ್ಗಡ್ಲೆನೂ ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಸುಮ್ಮನೆ 1 ಸ್ಪೂನ್ 1.5 ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬೋಣ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಬೋಣ. ಇವಾಗ ನಾನು ಈ ಒಂದು ಪ್ಲಾಸ್ಟಿಕ್ ಕವರ್ನ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ಪ್ಲಾಸ್ಟಿಕ್ ಕವರ್ಗೆ ಸವರ್ಕೊಂಬೋಣ. ಇವಾಗ ಈ ಕಲಿಸ್ಕೊಂಡ್ರೆ ನೋಡಿ ಮೆತ್ತಗಾಗಿದೆ. ಒಂದು ಅರ್ಧ ಗಂಟೆ ಮೇಲೆ ನೆನೆಸಿದ್ದೆ. ಇವಾಗ ಇದನ್ನು ಈ ಥರ ಒಂದು ಸ್ವಲ್ಪ ಅಗಲ ಮಾಡ್ಕೊಂಬೋಣ. ಇವಾಗ ಇದಕ್ಕೆ ನಾನು ಇದನ್ನು ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಇದರೊಳಗಡೆ ಸ್ಟಫಿಂಗ್ ಥರ ಮಾಡ್ಕೊಂಬೋಣ. ನೋಡಿ, ಈ ಥರ ಇದನ್ನು ತೆಳ್ಳಿಗೆ ತಟ್ಕೊಂಡಿದ್ದೀನಿ. ನೋಡಿ, ಇವಾಗ ಹೆಂಚು ಕಾದಿದೆ. ಇದಕ್ಕೊಂದು ಸುಮ್ಮನೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಬೋಣ.
ನೋಡಿ, ಈ ಥರ ತುಂಬ ತೆಳ್ಳಗೆ ಬಂದಿದೆ, ದಪ್ಪನೂ ಬಂದಿಲ್ಲ. ಇದಕ್ಕೆ ಎಣ್ಣೆ ಜಾಸ್ತಿನೂ ಹಿಡ್ಸಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಸಂಕ್ರಾಂತಿ ಕಾಲ, ಗೆಣಸು, ಸಿಹಿ ಗೆಣಸು ತುಂಬ ಸಿಗುತ್ತೆ. ಇದಕ್ಕೆ ಖರ್ಜೂರ ಹಾಕಿದ್ದೀನಿ. ಶುಗರ್ ಪೇಷಂಟ್ಸ್ ಕೂಡ ತಿನ್ಬೋದು. ಬೆಲ್ಲ ಸ್ವಲ್ಪನೇ ಬೆಲ್ಲ ಹಾಕಿದ್ದೀನಿ. ಸೊ ಇದು ಎಲ್ಲರಿಗೂ ತುಂಬ ಆರೋಗ್ಯಕರ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಇದಕ್ಕೆ ಜಾಸ್ತಿ ಎಣ್ಣೆನೂ ಬೇಡ, ಸ್ವಲ್ಪನೇ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ. ತುಂಬ ಚೆನ್ನಾಗಿದೆ. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.